ಎಲ್ಲೋ ಅವರು ಏನು ಬರ್ತಾನೆ ಇಲ್ಲ. ಡೀಲ್ ಕೊಟ್ಟು ಎಷ್ಟೊತ್ತಾಯ್ತು? ಇವ್ರು ನೋಡಿದ್ರೆ ಅಂದ್ರೆ ಬಾಂಬೆದಿಂದ ದಾದಾ ಒಬ್ಬ ಕೇಳ್ತಾ ಇದ್ದಾನೆ, ಏನಾಯ್ತು ನಿನ್ ಡೀಲ್ ಅಂತಂದು. ಏನು ಇವ್ರು ಇನ್ನು ಬರ್ತಾನೆ ಇಲ್ಲ. ಬೇಗ ನೋಡು. ಯಾಕ್ರೋ ಏನಾಯ್ತು?
ಡೀಲ್ ಆಗ್ಲಿಲ್ಲ ಬಾಸ್.
ಯಾಕೆ?
ಪೊಲೀಸರು ಬಂದ್ರು ಬಾಸ್.
ಅಲ್ಲೋ, ಅದ್ರಲ್ಲೇ ಒಬ್ಬ ಎತ್ಬೇಕಿತ್ರಿ. ಏನ್ ಮಾಡ್ತಾ ಇದ್ದೀರಾ ನೀವು? ಆದ್ರೆ ಈ ಕಾಳಿಂಗ ಅಂದ್ರೆ ಏನು ಏನ್ ತಿಳ್ಕೊಂಡಿರ ನೀವು? ಹಾ, ನನ್ನ ಅಡ್ಡಕ್ಕೆ ಇವತ್ತಿಗೂ ಒಬ್ಬ ಪೊಲೀಸನ್ನು ನೋಡಿಲ್ಲ ನಾನು. ಈಗ ಬಂದ್ರ ಯಾರವನು? ಕೊಡೋ ಇಲ್ಲಿ ಗನ್ನ. ಏಯ್ Correct ಆಯ್ತು.
ಇಲ್ಲ ಬಾಸ್, ಇಲ್ಲ boss.
ಈ ಸಲ ಮಿಸ್ ಆಗೈತೆ ಅಂತಂದ್ಮೇಲೆ ಮುಂದೆ ಯಾವತ್ತೂ ಮಿಸ್ ಆಗ್ಬಾರ್ದು.
Yes boss, boss, yes boss.
ಹಾ, ಇನ್ಮೇಲೆ ನೀನು ಡೀಲ್ ಮಾಡ್ಬೇಕಾದೆ ಅಂದ್ರೆ ಯಾವುದೇ ಪೊಲೀಸ್ ಬಂದ್ರು ಎತ್ತಾಕ್ ಬಿಡ್ಬೇಕು ಅವ್ರನ್ನ.
ಎತ್ತಿ ಬಿಡುತ್ತೇವೆ.
ಹಾ, ಆ ಯಾರವನು ಒಂದ್ಸರಿ ನನ್ನ ಅಡ್ಡಕ್ಕೆ ಬಂದಂದ್ರೆ ಯಾವನೂ ಇರೋದಿಲ್ಲ. ಅಂಥದ್ರಲ್ಲಿ ನನಗೆ ಆಪಿಡಕ್ ಬಂದನ.
Boss boss.
Chote sir, ಏನ್ರಿ ಇದು? ನಾವು ಒಂದ್ ದಿವ್ಸನು ಮನೆಗೂ ಮನೆಗಲೇ ಇಲ್ಲ, ಬೇರೆ ಕಳ್ಳ ಕಳ್ಳರು ಹಿಡಿಯೋದು ಬೇರೆ ಇದ ಅವನಾತಲ್ರಿ ಸರ್ ನಮ್.
ನಿನಗೆ ಹೆಡ್ ಕಾನ್ಸ್ಟೇಬಲ್ ಆಗ್ಬೇಕಂತ ಆಸೆ ಐತಲ್ಲ, ನೀವು ಮಕನ ಮಕನ ಅಂತ ಏನಿಲ್ಲ.
ಏ ಇಲ್ರಿ ಸರ್, ಆಗ್ಬೇಕಂತ ಆಸೆ ಐತ್ರಿ. ಈ ಸಲ ಕಳ್ರ ಹಿಡಿದು ಎದ್ ಕಾನ್ಸ್ಟೇಬಲ್ ಆಗಿ ಹಾಕೇನ್ರಿ ಸರ್ ನಾನು.
ಮತ್ತ ಬಾ ಸುಮ್ಮ.
ಹಾ ಹ್ಞೂ ರೀ ಸರ. ನೀವು ಆದ್ರೆ ಹೈಟ್ ಯಾಕೆ ಹಾಕೊಳ್ರಿ?
ಏ ಎಲ್ಲ ಜೋತ್ ಬಿದ್ದು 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 ನಾ ಕಂಬ ಬರ್ ನೋಡ್ತಮ್ಮ.
ಕಮ್ ಮುರಿತಿ ಸರ, ನೀವು ಅಷ್ಟು ದಪ್ಪನೂ ಇಲ್ಲ ಏನಿಲ್ಲ, ಹೆಂಗ್ ಬಿಡ್ರಿ ಸರ್ ಅದು ಕಂಬ ಹೆಂಗ್ ಮುರಿತು? ನೀವು ಕಂಬ ಜೋತ್ ಬಿದ್ದಿರೋ ಏನ್ರ ಜೋತ್ ಬಿದ್ದಿರೋ ಯಾರಿಗ್ ಗೊತ್ತ ಬಿಡ್ರಿ. ಬ್ಯಾಡ್ರಿ ಈಗ ಅಮ್ಮರ್ ಅದಾರ ಹೇಳಂಬ್ರಿ ಅವ್ರಿಗೆ. ಅಮ್ಮ ಮನಿ ಕದ ಹಾಕ್ಯಂದಿರ್ರಿ ಬೇ ಒಂದ್ ಸ್ವಲ್ಪ. ಈಗ ಕಳ್ರ ಅವಳೆ ಜಾಸ್ತಿ ಆಗೈತಿ, ಮನ್ಯಾಗ ಏನ್ರ ಸಾಮಾನ ಗಿಮಾನ ಇದ್ದ ಅಂದ್ರ ಎಲ್ಲ ಜೋಪಂದಾಗ ಹಿಡ್ಕರಿ ಬೇ.
ಏನು ಇಟ್ಕೊಳೋದ ಯಪ್ಪ ಯಪ್ಪ, ನಮ್ಮನ್ನ ಕಾಯ್ಕೊಂಡ್ರೆ ಸಾಕು, ಬಂಗಾರ ಬೆಳ್ಳಿ ಇಲ್ಲಿ ತರಕ್ಕೆ ಹೋಗೋಣ.
ಹಾ ಹ್ಞೂ ಬೇ. ಆದ್ರೆ ಇಲ್ಲಿ ಯಾರ ಓಣ್ಯಾಗ ಅಡ್ಡಾಡ್ರ ಬೇ, ಯಾರ ಕಳ್ರ ರೀತಿ ಕಂಡ್ರ ಬಂದ್ರ ನಮಗೆ ಹೇಳ್ರಿ ಬೇ.
ಅಳ್ಳ ಬೇ ಕಾಳ್ರ ಅವಳಿ ಬರಗತಿ.
ಹ್ಞೂ ಬಂತಪ್ಪ, ಎಂಥ ಕಾಲ ಬಂತ ಮಗ, ಹಗಲೇ ಕಂಡು ಬರಕತ್ತಾರ.
ಇದೊಂದ್ ಮನೆ ಐತ್ ಬಾ ಹೋಗಾರ.
ಹಾ ಬಾ ಹೋಗೋಣ್ರಿ. ಬರ್ರಿ ಮೇಡಮ್ ಅವ್ರ.
ಹಾಂ, ಹೇಳ್ರಿ ಸರ.
ಅಲ್ರಿ ಈಗ ಒಂದ್ ಸ್ವಲ್ಪ ಕಳ್ರ ಅವಳಿ ಜಾಸ್ತಿ ಆಗೈತ್ರಿ.
ಹಾಂ, ಹೌದ್ರಿ ಸರ್.
ಹ್ಞೂನ್ರಿ, ಮನ್ಯಾಗ ಅಂತ ಸಾಮಾನ ಏನ್ರ ಇದ್ದ ಅಂದ್ರ ಒಂದ್ ಸ್ವಲ್ಪ ಜೋಪಾನ ಕಾಪಾಡ್ಕೇರಿ.
ಹಾಂ, ಆಯ್ತು ರೀ.
ಅಂತಾರ ಯಾರ ಇಲ್ಲಿ ಓಣ್ಯಾಗ ಕಂಡ್ರ ಬಂದ್ರ ನಮಗೆ ಫೋನ್ ಹಚ್ಚ್ರಿ.
ಹಾಂ, ಆಯ್ತು ರೀ, ಓಕೆ ರೀ.
ಹ್ಞೂ
ಎಂಥ ಕಾಲ ಬಂತಲ್ಲ, ಕಳ್ಳರ ಹಾವಳಿ ಜಾಸ್ತಿ ಆಯಿತು.
ಒಳಗಡೆ ಅಲ್ಲಿ ಆಫೀಸ್ನಾಗ ಸರ್ ಫೋನ್ ಹಚ್ಚಾರ ಬಾ, ನಾಳೆ ಬಂದು ಹೇಳೋಕ್ ಬರ್ತೈತಿ.
ಹಾಂ ಸರ್. ಹಾಂ ಹೋಗಂಬರ್ರಿ ಸರ್. ಸರ್
ನಾನು ಒಳಗಡೆ ಹೋಗ್ತೀನಿ, ನೀವು ಇಲ್ಲೇ ನಿಂತ್ಕೋಬೇಕು. ಯಾರು ಬಂದ್ರೆ ಸಿಗ್ನಲ್ ಕೊಡ್ಬೇಕು. ನೀ ಇಲ್ಲೇ ನಿಂತ್ಕೊರೋ, ಬರೋ. ನೀ ಇಲ್ಲೇ ಇರು, ನಾ ಒಳಗಡೆ ಹೋಗ್ತೀನಿ. ಬರೋ ಪಟ್ ಪಟ್. Boss, please sir boss.
Yes.
ಟೋನಿ, ಇನ್ಮೇಲೆ ಈಗ ಎಲ್ಲ ಚಿಲ್ಲರೆ ಕೆಲಸ ಬಿಟ್ಬಿಡೋಣ.
Yes boss.
Yes boss.
ಎಲ್ಲ ದುಬೈಲಿದ್ದ ಶೇಖ್ ಫೋನ್ ಮಾಡಿದಾನೆ, Kidney ಬೇಕಂತೆ ಮಕ್ಕಳು.
Yes boss. Yes boss.
ಅದಕ್ಕೆ ಒಂದು ನಾಲ್ಕು ಮಕ್ಕಳನ್ನ ಚೆನ್ನಾಗಿರೋದ್ ನೋಡ್ಕೊಂಡು ಎಲ್ಲ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಬಿಡಿ.
Yes boss.
ಹ್ಞೂ,
Yes boss.
Yes boss.
Kidnap ಮಾಡ್ಕೊಂಡ್ ಬಂದ ದುಡ್ಡು ಲಕ್ಷಾನುಗಟ್ಲೆ ದುಡ್ಡು, ಕೋಟಿ ಕೋಟಿ ಗಂಟೆ ದುಡ್ಡು ಮಾಡ್ಕೊಂಡು ನಾವು ದುಬೈಗೆ ಸೆಟ್ಲ್ ಆಗ್ಬಿಡೋಣ.
Yes boss.
Yes boss.
ಹಾ, ಗೋ, ಬೇಗ ಹೋಗಿ. ಇನ್ಮೇಲೆ ಮಕ್ಕಳು ಕಿಡ್ನಿ ಅದನ್ನು ಎಲ್ಲ ಮಾರ್ತಾ ಇದ್ದೆ ಅಂದ್ರೆ ನಿನ್ಮೇಲೆ ನಾನೇ ಕೋಟ್ಯಾಧಿಪತಿ.
ಏನ ಬಿಸ್ಕೆಟ್ ಕೊಟ್ಟೆ ತಗರ್ತಮ್ಮ, ನಮ್ಮ ಅಣ್ಣನ ಬರ್ತಡೇ ಐತಿ ಇವತ್ತು, ತಗೋತೆ ತಿನ್ರಿ. ಬಿಡ ಬಿಡ ಬರ್ರಿ, ಈಗ ಯಾರ ಮನ್ಯಾಗ ಯಾರು ಬರ್
Very good.
Boss.
ಇನ್ಮೇಲೆ ನಾವೇ ರಾಜರು. Hello bye, deal success. ಹಾ, ಈಗ ನಮ್ದು ಅಡ್ವಾನ್ಸ್ ಪಾ ಐದು ಲಕ್ಷ ಕೊಟ್ಟಿದ್ದೀರಿ, ಇನ್ನು ಉಳಿದ ಅಮೌಂಟ್ ಅನ್ನು ಕೊಟ್ಟು ಮಕ್ಕಳನ್ನೆಲ್ಲ ತಗೊಂಡು ಹೋಗ್ಬಿಡಿ. ಯಾಕೆಂದ್ರೆ ಇಲ್ಲಿ ನಮ್ಮಲ್ಲಿ ಡಾಕ್ಟ್ರು ಯಾರು ಬರ್ತಾ ಇಲ್ಲ, ಈಗ ಪೊಲೀಸ್ನವ್ರ ಕಾಟ ಜಾಸ್ತಿ ಆಗಿದೆ ಈಗ. ಹಾ, ಬೇಗ ಬನ್ನಿ ಬಾಸ್. ಓಕೆ.
ಪೂಜಾ, ಪೂಜಾ, ದಿಗಂತ, ದಿಗಂತ, ಪೂಜಾ, ದಿಗಂತ. ಯಪ್ಪ, ಮಕ್ಕಳು ಕಾಣತ್ತಲ್ಲಲ್ವ ಮರೆ? ಎಲ್ಲಿ ಹೋಗ್ಯಾರ ನಮ್ಮ ಮಕ್ಕಳು? ಅಲ್ಲ, ಅಯ್ಯೋ, ಆರು ಗಂಟೆ ಆತು. ಯಪ್ಪ, ಹಾಕೊಂಡ್ರೆ ಹೊಲಕ್ಕೆ ಹೋಗ್ಯಾಳ. ಹೆಂಗೆ ಮಾಡೋದು ಮರೆ? ಹಾಂ, ಕಿಡ್ನಿ ಕಡ್ರದೊಂದು ಭಾಳ ಅವಳಾಗೈತಿ. ಯಪ್ಪ, ಹೆಂಗೆ ಮಾಡ್ಬೇಕು? ಮೊದ್ಲು ಏನಾರ ಮಾಡಿ ಪೊಲೀಸ್ ಕಂಪ್ಲೇಂಟ್ ಮಾಡಪ್ಪ. ಇಲ್ಲ, ಹೌದು, ಮೊದ್ಲು ಹೋಗ್ಬೇಕು, ಪೊಲೀಸ್ ಕಂಪ್ಲೇಂಟ್ ಮಾಡ್ದೆ ಮೊದ್ಲು ಹೋಗಿ.
ಬರ ಒಳಗಡೆ.
ಸರ, ಸರ, ಸರ್,
ಹಾ ರೀ.
ಹತ್ರಿ.
ಮಕ್ಕಳು ಕಾಣಕತ್ತೀರ ಸರ, ನನ್ನ ಮಕ್ಕಳು.
ಎಷ್ಟೈತತ್ರಿ ಕಾಣತ್ ನಂಗ?
ಇವತ್ತು ರೀ ಆರು ಗಂಟೆ ಮನೆಗೆ ಹೋದ್ರಿ ಸರ. ಮಕ್ ಸರ, ಹುಡುಕ್ ಕೊಡ್ರಿ ಸರ ಮಕ್ಕಳನ್ನ.
ಇವತ್ ಬೆಳಿಗ್ಗೆ ಏಳು ಏಳ್ರಿ ಓಣಾಗಿಲ್ಲ. ಹಾ ಹೌದು, ಹುಡುಕೋರಿ ಹುಡುಕೋರಿ.
ಹ್ಞೂ, ನೀವು ಸಮಾಧಾನ ಮಾಡ್ಗಿರಿ, ಸಮಾಧಾನ ಮಾಡ್ಗಿರಿ.
ಸರ, ಕಂಪ್ಲೇಂಟ್ ಕೊಡ್ಲೆ ಸರ ಇಲ್ಲೇ.
ಏ ಕಂಪ್ಲೇಂಟ್ ಸ್ಟೇಷನ್ ಬಂದು ಕೊಡಂತ್ರಿ, ಈಗ ಹುಡ್ಕೊಂಡ್ ಬರ್ತಾರ ಅವ್ರು ನೋಡಿ.
ಬ್ಯಾಡ ಸರಿ ನಾವು.
ಸರ, ಹುಡ್ಕೊಂಬರ್ ಸರ.
ಹಾ ನೋಡ್ರಿ ನೋಡ್ರಿ.
ಮಕ್ಕಳು ಇರಲ್ಲ ಸರ ನನ್ನ.
ಹ್ಞೂ ಹ್ಞೂ ಹ್ಞೂ, ಹುಡ್ಕೊಂಡ್ ಬರ್ತಾರ್ರಿ. ಬರ್ರಿ. ಮಕ್ಕಳನ್ನ ಕಿಡ್ನಾಪ್ ಮಾಡೋದು, ಬೇರೆ ಮನ್ಯಾಗ ಕಳ್ ಮಾಡೋದು ಇದ ಒಣಗೈತ್ರಿ ಅವ್ರ ಲುಚ್ಚ ಸೊಳ ಮಕ್ಕಳ್ದ. ಇವತ್ತು ಹೆಂಗಾರ ಹಾಕಲಿ ಹಿಡಿಯಂಬರ್ರಿ ಅವ್ರನ್ನ.
ಹ್ಞೂ ಒಳಗಡೆ ಈಗ ನಿಂತ್ರ ಆಗೋದಿಲ್ಲ, ಹೋಗ್ಬೇಕು ನಾವು.
ಹ್ಞೂ ಹೋಗಂಬರ್ರಿ, ಹಿಡಿಯಂಬರ್ರಿ ಅವ್ರನ್ನ, ಎಲ್ಲಾರ ಹಾಕಿರ್ಲಿ ಇವತ್ತು.
ಇನ್ನು ದುಬೈ ಶೇಖ್ ಬರ್ಲಿಲ್ಲಲ್ಲ ಕಣೋ.
ಪೊಲೀಸರು ಬಂದ್ರು ಬಾ.
ಬರ್ಲಿ ಬಿಡ್ರು, ಯಾಕು ಭಯ? ನಾನಿರುವಾಗ ನೀವು ಭಯ ಪಡಬಿಡೋದು. ನಿನಗೆ ಮಾಮೂಲಿ ಎಷ್ಟು ಬೇಕು ಹೇಳೋ.
ಏ ಲಂಚ ಗಿಂಚ ಏನಾದ್ರು ನಿನ್ನಂತ ಲುಚ್ಚ ಸೊಳ ಮಕ್ಕಳಿಗೆ ನಮ್ಮಂತ ಕಾಕಿ ಹಾಕ್ದರ್ಗಲ್ಲ ಕಣೋ.
ಏಯ್, ನಿನ್ನಂತ ಪೊಲೀಸ್ ಎಷ್ಟೋ ಜನ ನೋಡಿದೇನೆ ನಾನು. ನೆಲ್ಲು ಮೂಳೆ ಆಯ್ಕಿರೋ ಸಾಕೆಂದಿದ್ದಾನೆ ಕಣ ಅವ್ರನ್ನ.
ಏ ನೀ ಎಷ್ಟೋ ಜನ ನೋಡಿರ್ಬೋದು, ಆದ್ರೆ ನನ್ನಂತವ್ರನ್ನ ಎಲ್ಲಿ ನೋಡಿಲ್ಲ ಕಣ ನೀನು.
ಈಗೇನು ಏನಾಗ್ಬೇಕಾಗಿದೆ ನಿನ್ನಿಂದ?
ಏ ನಿಂದೇನೋ ಹುಡ್ರು ಕಿಡ್ನಾಪ್ ಮಾಡಿರೋದಲ್ದೆ ನನ್ನೇ ಏನಂತ ಕೇಳ್ತಿಯಲ್ಲ?
ಏಯ್, ನನ್ನ ಅಡ್ಡಕ್ಕೆ ಬಂದಿದೀಯಾ ಈಗ ಇಲ್ಲಿಂದ ಹೋಗೋದನ್ನ.
ಏ ಯಾ ನಿನ್ನ ಅಡ್ಡ ಆದ್ರೇನು?
ಏಯ್.
ಹಾಕ ಒಳಗಡೆ.
ಹಾಕ್ತೀನಿ ಸರ್. ಹಾ ಎದ್ದಾಳ.
ಹಾನಪ್ಪ ಹಿಡ್ಕ.
ಅಯ್ ಬಾರ್ ಓಯ್ ನಡಿಯೋ ಬಾರ ಸರ್, ಕರ್ಕೊಂಬರ್ರಿ ಸರ್. ಕೊಡ್ರಿ ಹುಡ್ರನ್ ಕರ್ಕೊಂಬೋರಿ ನೀವು. ಹೋರಿ ಕರ್ಕೊಂಬೋರಿ.
ಕಟ್ಟಿ ಒಯ್ಯ.
ಹಾ ಹೋರಿ ಕರ್ಕೊಂಬೋರಿ. ಏ ಬನ್ರೋ, ಇವತ್ತು ಎಣಿಸ್ತಾವ ಬರ್ರಿ, ನಿಮ್ಗೆ ಕಂಬಿನ ಎಣಿಸ್ತಾವ ಬರ್ರಿ ನಿಮಗೆ. ಏ ಬರ್ರಿ.
ಮಕ್ಕಳಿನ್ನೂ ಬರಲಿಲ್ಲ ಮರಿಯ. ಯಪ್ಪ, ಅಯ್ಯಪ್ಪ, ಮಕ್ಕಳಿನ್ನೂ ಬರಲಿಲ್ಲ. ಮಕ್ಕಳು ಎಲ್ಲಿದಾವ ಏನ? ಅಯ್ಯಪ್ಪ, ಮನೆ ನೋಡ್ರಿ ಬೈತಾರ. ಯಪ್ಪ.
ಕರ್ಕೊಂಬರ್ಲ ಒಳಗಡೆ.
ಹಾ ಬಾರ.
ಯಪ್ಪ, ಮಕ್ಕಳು ಬಂದ್ರಿ. ಯಪ್ಪ ಸರ, ಭಾಳ ಪುಣ್ಯ ಬಂದ್ ಸರ ನಿಮಗೆ.
ಬರ್ರಿ ಹಿಡ್ಕರಿ. ಏ ಇನ್ಮೇಲೆ
ನೀವು ಚಲೋ ತಿಂದ್ರ ಜಾಗೃತಿ ನೋಡ್ಕೋಬೇಕು ನಿಮ್ಮ ಮಕ್ಕಳನ್ನ.
ಮಕ್ಕಳನ್ನ ಹೊರ ಬಿಡಕ್ ಹೋಗ್ಬೇಡಿ, ಜಾಗೃತರಿಂದ ಕಾಯ್ಕರಿ. ಸ್ಕೂಲ್ ಹೋಗುವಾಗ ಬರುವಾಗ ನೀವೇ ಕರ್ಕೊಂಡ್ ಹೋಗೋದು, ನೀವೇ ಕರ್ಕೊಂಬರೋದು ಮಾಡ್ರಿ. ಇನ್ನೊಮ್ಮಿಂತ್ರ ದಯವಿಟ್ಟು ಹುಡ್ರನ್ನ ಜಾಗೃತರಿಂದ ಕಾಯ್ಕರಿ, ಹೊರ ಬಿಡಕ್ ಹೋಗ್ಬೇಡ್ರಿ.
ಹ್ಞೂ ಹೇಳ್ತ್ರಿ ಸರ, ಪುಣ್ಯ ಬಂತು ಸರ.
ಹಾಂ ಹ್ಞೂ ರೀ ಹ್ಞೂ ರೀ
ಬರ್ರಿ ಬರ್ರಿಪ್ಪ ಬರ್ರಿಪ್ಪ ಬರ್ರಿ.
ಒಳಗಡೆ ಹೋಗೋಣ.
ಹಾಂ ಹೋಗಂಬರ್ರಿ ಸರ. ಮಕ್ಕಳ ಕಳ್ತನ ಭಾಳ ಆಗತೈತ್ರಿ ಸರ. ಜನಗಳಿಗೆ ಜಾಗೃತಿ ಮೂಡಿಸ್ಬೇಕ್ರಿ, ಮಕ್ಕಳದ ತಿಳಿ ತಿಳುವಳಿಕೆ ಹೇಳ್ಬೇಕ್ರಿ, ಹೊರ ಬಿಡ್ಬ್ಯಾಡ್ರಿ ಅಂತ ಹೇಳ್ಬೇಕ್ರಿ ಸರ ಅವ್ರ ಯುವಕರಿಗೆ ಜನರಿಗೆ.
ಮುಳ್ಳೆ ಒಳಗಡೆ.
ಹ್ಞೂ ರೀ, ಹೇಳೋಣಂತ ಬರ್ರಿ.